ಸಿನಿಮಾ ಬಗ್ಗೆ ಹೇಳಿ ಸರ್.
ಕಿರೀಟಿ ಚಿಕ್ಕ ಮಗು ಇದ್ದಾಗ್ಲಿಂದ ಕೂಡ ಒಬ್ಬ ನಟನಾಗಬೇಕು ಮತ್ತು ಅವನಲ್ಲಿ ಕಲೆ ಮತ್ತು ನೃತ್ಯ ಸತತ ಅವನ ರಕ್ತದಲ್ಲೇ ಕಣಕಣದಲ್ಲಿ ಕೂಡ ಮೈಗೂಡಿಸ್ಕೊಂಡೇ ಬೆಳೆದಿರುವಂಥದ್ದು. ಹಾಗಾಗಿ ಮೊದಲಿಂದ ಕೂಡ ವಿದ್ಯಾಭ್ಯಾಸ ಮಾಡ್ಕೊಂತ ಒಬ್ಬ ನಟನಾಗಬೇಕು ಅನ್ನೋ ಆಸೆ ಐತೆ ಆಗಲಿ, ಬೇರೆ ಯಾವುದೇ ಒಂದು ಯೋಚನೆ ಕೂಡ ಅವನಲ್ಲಿ ಇರಲಿಲ್ಲ. ಎಷ್ಟೇ ಒಂದು ರಾಜಕೀಯ ಒಂದು ನಮ್ಮ ಮನೆಯಲ್ಲಿ ನಡೀತಾ ಇದ್ರೂ ಕೂಡ, ಎಷ್ಟೋ ದೊಡ್ಡ ಆರ್ಭಟಗಳು ನಡೀತಾ ಇದ್ರೂ ಕೂಡ ಯಾವತ್ತೂ ಕೂಡ ತಲೆ ಕೆಡಿಸ್ಕೊಂಡವನಲ್ಲ. ಕೇವಲ ಚಿಕ್ಕ ಮಗು ಇದ್ದಾಗ್ಲಿಂದ ಕೂಡ ಏನೊಂದು ಪುನೀತ್ ರಾಜ್ಕುಮಾರ್ ಮತ್ತು ಜೂನಿಯರ್ NTR ಅವರಿಬ್ಬರನ್ನೂ ಕೂಡ ನೋಡಿ ಫಾಲೋ ಮಾಡ್ಕೊಂತ ನಾನು ಆ ರೀತಿ ಜನರ ಪ್ರೀತಿ ಗಳಿಸ್ಬೇಕು ಅನ್ನುವಂಥದ್ದು ಚಿಕ್ಕಂದಿನಿಂದಲೂ ಕೂಡ ಇತ್ತು. ಅದು ತಾವೆಲ್ಲ ಕೂಡ ನೋಡಿದಾಗೆ 6-7 ವರ್ಷ ಮಗು ಇದ್ದಾಗ್ಲಿಂದ ಕೂಡ ಪುನೀತ್ ರಾಜ್ಕುಮಾರ್ ಅವರ ಸಿನಿಮಾಗೆ ಏಕರಾಜ ರಾಣಿ ಅನ್ನೋ ಹಾಡಿಗೆ ಡ್ಯಾನ್ಸ್ ಮಾಡಿದಾಗ ಅವರು ಅಪ್ಕೊಂಡು ಮುದ್ದಾಡಿದ್ದು ಮತ್ತು ಈ ಚಿತ್ರಕ್ಕೆ ನಿರ್ದೇಶಕರು ರಾಧಾಕೃಷ್ಣ ಅವ್ರನ್ನ ಕೂಡ ಪುನೀತ್ ರಾಜ್ಕುಮಾರ್ ಅವರೇ ಪರಿಚಯ ಮಾಡಿಸ್ಕೊಟ್ಟಿದ್ರು. ಜನರ ಒಂದು ಪ್ರೀತಿ ಅಭಿಮಾನ ಒಬ್ಬ ನಟನಾಗಿ ಶಾಶ್ವತವಾಗಿ ನೆಲೆಯೂರಬೇಕು ಅನ್ನೋ ಒಂದು ಆಸೆಗೆ ಎಲ್ಲ ಮಾಧ್ಯಮ ಸ್ನೇಹಿತರು, ಕರ್ನಾಟಕ ರಾಜ್ಯದ ಜನತೆ ಆಶೀರ್ವಾದ ಮಾಡಿದ್ರೆ ಒಂದು ತಂದೆಯಾಗಿ ನನಗೆ ಅದೇ ದೊಡ್ಡ ಸಂತೋಷ.
ಸರ್, ನೀವು ಸಿನಿಮಾ ನೋಡಿದ್ದೀರಿ sir, how to feel sir?
ಅಂದರೆ ನಾನು ನನ್ನ ಒಂದು ಮಗನ ಚಿತ್ರ ಅಂತ ಹೇಳೋದಕ್ಕಿಂತ ಕೂಡ ಸಿನಿಮಾ ಬಗ್ಗೆ ನನಗಿರೋ ನಾಲೆಜ್ ಪ್ರಕಾರ ತುಂಬ ಅದ್ಭುತವಾಗಿ ಮೂಡಿ ಬಂದಿರುವಂಥದ್ದು. ಇಡೀ ಕುಟುಂಬ ಅಂದರೆ ಎಲ್ಲರೂ ತಂದೆ ತಾಯಿ ಮಕ್ಕಳು ಎಲ್ಲ ಸೇರಿ ನೋಡುವಂಥ ಒಂದು ಅದ್ಭುತವಾದಂಥ ಚಿತ್ರ. ರವಿಚಂದ್ರನ್ ಅವರು, ಜೆನಿಲಿ ಅವರು, ಕಿರೀಟಿ ಅವರು. ಲಾಸ್ಟ್ ಒಂದು 20 ನಿಮಿಷ ನಮಗೆ ಯಾರಿಗೂ ಕೂಡ ಫ್ಯಾಮಿಲಿಗೆ ಅವ್ರು ತೋರಿಸಲಿಲ್ಲ, ನೀವು ಆ ಫೀಲ್ ಮಿಸ್ ಆಗಬಾರ್ದು ಅಂತ. ಸರ್, ನಮಗೆ ಎಲ್ಲರಿಗೂ ಕೂಡ ಕಣ್ಣಲ್ಲಿ ನೀರು ಬಂತು. ಆ ಎಮೋಷನ್ಸು ಆ ಸ್ಕ್ರೀನ್ ಮೇಲೆ ಸ್ವಲ್ಪ ಹೊತ್ತು ನನ್ನ ಮಗ ಅನ್ನೋದನ್ನ ನಾನೇ ಮರ್ತೋಗೋ ರೀತಿಯಲ್ಲಿ ಅಷ್ಟು ಇನ್ವಾಲ್ವ್ ಆಗ್ಬಿಟ್ಟಿವಿ ನಾವು. ತುಂಬ ಅದ್ಭುತವಾಗಿದೆ
ಸರ್, ಶಿವರಾಜ್ ಕುಮಾರ್ ಹೇಳಿದ್ರು, ನನಗೆ ಡ್ಯಾನ್ಸ್ ನೋಡಿದಾಗ ಅಪ್ಪನ್ ನೋಡ್ದಂಗೆ ಆಯ್ತು ಅಂತ ಹೇಳಿದ್ರು. ಅದ್ರ ಬಗ್ಗೆ ಏನು ಹೇಳ್ತೀರಿ?
ನೋಡಿ. ಭಗವಂತ ಅಪ್ಪ ಅವ್ರನ್ನ ಹೋಲಿಸ್ಕೊಳ್ಳೋದಕ್ಕೆ ಯಾರಿಗೂ ಸಾಧ್ಯನೇ ಇಲ್ಲ. ಆದರೆ ಶಿವರಾಜ್ ಕುಮಾರ್ ಅವ್ರ ಬಾಯಲ್ಲಿ ಆ ಮಾತು ಅವ್ರು ಹೇಳಿದ್ದಾರೆ ಅಂದರೆ ಕಿರೀಟಿಗೆ ಅದು ದೊಡ್ಡ ಆಶೀರ್ವಾದ. ಮತ್ತು ಆ ರೀತಿ ನಾನು ಆಗಬೇಕು, ಜನರ ಪ್ರೀತಿ ಗಳಿಸ್ಬೇಕು, ಯಾವುದೇ ರಾಜಕೀಯ ಯಾವುದೇ ವ್ಯವಹಾರಗಳು ನನಗೆ ಸಂಬಂಧ ಇಲ್ಲ, ಕೇವಲ ನಟನಾಗಿ ನಾನು ಬದುಕಬೇಕು ಅನ್ನೋ ಒಂದು ಆಸೆಗೆ ರಾಜ್ಯದ ಜನರು ಮತ್ತು ಹಿರಿಯ ಶಿವರಾಜ್ ಕುಮಾರ್ ಅಂತವ್ರ ಆಶೀರ್ವಾದ ಸಿಕ್ಕಿರೋದು ಅವನ ಪುಣ್ಯ ಅಂತ ನಾನು ಭಾವಿಸ್ತೇನೆ.
ಎಕ್ಕ ಸಿನಿಮಾ ಕೂಡ ರಿಲೀಸ್ ಆಗಿದೆ.
ಒಟ್ಟಾಟಿಗೆ ಬಂದಿರುವಂಥದ್ದು.
ಸೊ ನಾನು ಹೇಳಿದೆ, ನಾನು ಇಡೀ ಕರ್ನಾಟಕ ರಾಜ್ಯದಲ್ಲಿ ಇಬ್ಬರಿಗೂ ಸಮಾನವಾಗಿ, ಕಿರೀಟಿ ಅವರಿಗೆ ಮತ್ತು ಯುವರಾಜ್ ಕುಮಾರ್ಗೆ ಇಬ್ಬರಿಗೂ ಸಮಾನವಾದ ಥಿಯೇಟರ್ಸು ಹಂಚ್ಕೊಂಡಿರುವಂಥದ್ದು, ಎಲ್ಲಿ ಕೂಡ ಎಫೆಕ್ಟ್ ಆಗದೇನೆ. ಹಾಗಾಗಿ ಇನ್ನೊಂದು ಖುಷಿ ವಿಚಾರ ಅಂತಂದರೆ, ನಮ್ಮ ಕರ್ನಾಟಕ ಚಿತ್ರರಂಗಕ್ಕೆ ನಾಯಕ ನಟರು ಚಿಕ್ಕ ವಯಸ್ಸಲ್ಲಿರುವಂಥವ್ರು ಭಾಳ ಕಡಿಮೆ ಆಗಿದ್ದಾರೆ. ಇವತ್ತು ಕಿರೀಟಿ ಮತ್ತು ಯುವ ರಾಜ್ಕುಮಾರ್ ಅವರಿಬ್ಬರು ಚಿತ್ರಗಳು ಕೂಡ ಜನರ ಆಶೀರ್ವಾದ ಪಡಿಬೇಕು. ಕರ್ನಾಟಕ ರಾಜ್ಯದಲ್ಲಿ ಅವರಂತೆ ಇನ್ನೂ ಒಂದು ಇಬ್ಬರು ಮೂವರು ಹೀರೋಗಳು ಕೂಡ ಬರಬೇಕು. ಯಾವ ರೀತಿ ಹಿಂದೆ ರಾಜ್ಕುಮಾರ್, ವಿಷ್ಣುವರ್ಧನ್, ಅಂಬರೀಷ್, ಪ್ರಭಾಕರ್ ಅವರಾಗಿರ್ಬೋದು, ಅಂದರೆ ಸಾಕಷ್ಟು ನಾಯಕ ನಟರ ಸಿನಿಮಾಗಳು ನಾವು ನಿರಂತರವಾಗಿ ನೋಡ್ತಾ ಇದ್ದೀವಿ. ಆ ರೀತಿ ಮತ್ತೆ ನಮ್ಮ ಕನ್ನಡ ಚಿತ್ರರಂಗಕ್ಕೆ ನಾಯಕ ನಟರು ಇವರಿಬ್ಬರು ಮಾತ್ರ ಅಲ್ಲ, ಇನ್ನೂ ಇಬ್ಬರು ಮೂವರು ಜೊತೆ ಆದರೆ ಮಾತ್ರ ನಮ್ಮ ಕನ್ನಡ ಚಿತ್ರರಂಗ ಇಡೀ ವಿಶ್ವಕ್ಕೆ ಖ್ಯಾತಿ ಆಗುತ್ತೆ.
ಸರ್, ನೆಕ್ಸ್ಟ್ ಹೋಮ್ ಪ್ರೊಡಕ್ಷನ್ ಮಾಡಿದ್ರೆ ಸರ್, ಈಗ ಬೇರೆ ಪ್ರೊಡ್ಯೂಸ್ ಮಾಡಿದ್ರೆ ಇನ್ನು ಯಾಕೆ ನೆಕ್ಸ್ಟ್?
ನೋಡೋಣ, ಅದು ಇವಾಗಲೇ ಯೋಚನೆ ಮಾಡೋದಕ್ಕಿಂತ ಮುಂದೆ ನೋಡೋಣ.
ಈ ಕನ್ನಡ ಇಂಡಸ್ಟ್ರಿಗೆ ಮೈಕಲ್ ಜಾಕ್ಸನ್ ಇದ್ದಾರೆ ಸರ್, ಮೈಕಲ್ ಜಾಕ್ಸನ್.
ನೋಡಿ, ರಾಮ್ಲು ಅವರು ನಾನು ಇಬ್ಬರು ಕೂಡ ಒಟ್ಟಿಗೆ ಸಿನಿಮಾನ ನಾವು ನೋಡೋದಾಗುತ್ತೆ. ಯಾವುದೇ ಒಂದು ವಿಚಾರದಲ್ಲಿ ಕೂಡ ಪ್ರೀತಿ ಅಭಿಮಾನ ಅನ್ನೋದು ಸುಮ್ಮನೆ, ಅಂದರೆ ಯಾವುದೇ ಒಂದು ಘಟನೆಯನ್ನ ದೃಷ್ಟಿಯಲ್ಲಿ ಇಟ್ಕೊಂಡು ಅನ್ನೋದು ಬೇಡ. ಅದು ಒಂದು ಮಾಮೂಲು ಸ್ನೇಹ ಅಲ್ಲ. 15-16 ವರ್ಷಗಳ ವಯಸ್ಸಿಂದ ಇರುವಂಥದ್ದು 30-40 ವರ್ಷದ ಸ್ನೇಹ. ಆ ವಿಷಯದಲ್ಲಿ ಯಾರು ಏನು ಗೊಂದಲ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಯಾರ ಮಧ್ಯಸ್ಥಿಕೆಯೂ ನಮಗೆ ಬೇಕಾಗಿಲ್ಲ.